ಎಲ್ಲೆಲ್ಲಿಂದ ನೋಡ್ಕೊ ಬರ್ತಾರೋ ಇಂಥ ಡಿಸೈನ್ಗಳನ್ನೆಲ್ಲ. ಈ ಇನ್ಸ್ಟಾಗ್ರಾಮು ಪಿಂಟ್ರೆಸ್ಟು ಎಲ್ಲ ನಮಗೊಂಥರ ಶಾಪ ಶಾಪ ಆಗೋಗ್ಬಿಟ್ಟೈತೆ. ಅದ್ರದಲ್ಲೂ ಈ ಎ ಐ ಬಂದಂತೂ ಇನ್ನ ಹಾಳು ಮಾಡಿಟ್ಟೈತೆ. ಎ ಐ ಅದೇನೋ ಪಿಕ್ಚರ್ ಅಲ್ಲಿ ಹಾಕ್ಬಿಟ್ಟು ತೋರಿಸ್ಬಿಡುತ್ತೆ, ಅದನ್ನೇ ಅದೇ ನಮ್ಮ ಬಾಡಿ ಮೇಲೂ ಹಂಗೆ ಅಂಟ್ಕೊಳ್ಳುತ್ತೆ ಅನ್ನೋದು ಬಹಳ ದೊಡ್ಡ ತಪ್ಪು. ಓಕೆನಾ? ಇವಾಗ ಒಂದ್ ಮಾಡ್ತಾ ಇರೋದು ಅದೇ ತರ ಇದೆ ಪ್ಯಾಟ್ರನು.
ಅವ್ರು ತೋರ್ಸೋದು ಇವ್ರೇನು ಕಟಿಂಗ್ ಮಾಡಿ ಕತ್ತರಿಸ್ಕೊಡ್ತಾರೆ. ಎಲ್ಲಿ ಜೇಟ್ ಹಾಕಿ ಬಿಚ್ಚಿ ಹಾಕಿ ಬಿಚ್ಚಿ ಹಾಕಿ ಜೀವ ಚಿಕಿತ್ಸೆ ತೋರಿಸ್ಬಿಡ್ತಾರೆ.
ಬ್ಯಾಕ್ ಏನೋ ಓಕೆ, ಬ್ಯಾಕ್ ಏನೋ ಮಾಡೋಣ, ಬಟ್ ಫ್ರಂಟು ಹೆಂಗಿದೆ ಅಂದ್ರೆ ಅದು ತೋರಿಸ್ತೀನಿ ಆಮೇಲೆ ಸ್ಟಿಚಿಂಗ್ ಆದ್ಮೇಲೆ ಹೆಂಗ್ ಬರುತ್ತೆ ಅಂತ.
ಆಯ್ತಾ ಕಟಿಂಗ್ ಮಾಡಿ?
ಆಯ್ತಾಯ್ತು.
ಇನ್ನು ಅದ್ರಲ್ಲೇ ಜೋಡಿಸ್ತಾ ಇದೀರಾ?
ಇಲ್ಲ, ಆಯ್ತು ತಗೊಂಡೆ.
ನನ್ಗೇನು ತೋಳ್ ಮಾಡ್ಬಿಟ್ಟು ಹಿಂದಾರ ಮಾಡ್ಬಿಟ್ಟು ಹೋಯ್ತೀನಿ, ಮುಂದಾರನಾರ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಇಲ್ಲ ಹಂಗೇನಾರ ಕೊಟ್ ಕಳ್ಸಿ.
ಹ್ಮ್. ಹ್ಮ್. ಹ್ಮ್.
Hi friends, welcome back to my channel. ನಮ್ಮ ಶಾಪಲ್ಲಂತೂ ಮಧುಬಾಲ ಟ್ರೆಂಡು ಇನ್ನೂ ಹೋಗಿಲ್ಲ, ಇನ್ನೂ ನಡೀತಾನೇ ಇದೆ. ಸೊ ಇದೊಂದು ಮೈಸೂರು ಸಿಲ್ಕ್ ಸ್ಯಾರಿದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದರು. ಇವರು ಕೂಡ ತುಂಬ ದೂರದಿಂದನೇ ತಂದು ಕೊಟ್ಟಿದ್ದರು. ನನಗೆ ಬಿಟ್ಟಿದ್ದರು ಓನಾಗಿ ಒಂದು ಡಿಸೈನ್ ಮಾಡಿ ಚೆನ್ನಾಗಿ ಮಾಡಿಕೊಡಿ ಅಂತ ಹೇಳಿ. ಸೊ ಸ್ಯಾರಿ ಕುಚ್ಚು ಎಲ್ಲ ರೆಡಿ ಮಾಡಿಸಿ ಬ್ಯಾಕಲ್ಲಿ ಸ್ವಲ್ಪ ಈ ಥರ ಶೇಪ್ ಕೊಟ್ಟು ಮಾಡೀನಿ, ತುಂಬಾ ಚೆನ್ನಾಗಿ ಬಂತು. ಹಾಗೆಯೇ ಇದೊಂದು ಕೂಡ, ಇದೂ ಮಧುಬಾಲ ವಿತ್ ಟೈಯಿಂಗ್ ಬರುತ್ತೆ. ಬ್ಯಾಕಲ್ಲಿ ಕ್ಲೋಸ್ ನೆಕ್ ಬರುತ್ತೆ. ಪೋಟ್ಲಿ ಬಟನ್ ಕೊಟ್ಟು ನಾವು ಈ ಥರ ಮಾಡಿದ್ದೀವಿ ಡಿಸೈನು. ಇದು ಕೂಡ ತುಂಬಾ ಚೆನ್ನಾಗಿ ಬಂತು. ಇವರು ಹೊಸ ಕಸ್ಟಮರ್ ಏನಲ್ಲ, ಇವರು ತುಂಬ ಬ್ಲೌಸಸ್ ಸ್ಟಿಚ್ ಮಾಡಿಸ್ತಿರ್ತಾರೆ ನಮ್ಮ ಹತ್ರನೇ. ಸೊ ಈ ಟೈಮ್ ಕೂಡ ಕೊಟ್ಟಿದ್ದರು, ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂತು ಇದು ಕೂಡ. ಬಟ್ ಬ್ಯಾಕಲ್ಲಿ ಕ್ಲೋಸ್ ನೆಕ್ ಹೇಳಿದರು. ಸೊ ಅವ್ರು ಹೆಂಗೆ ಹೇಳಿದರು, ಅವ್ರು ಯಾವ ಥರ ಪಿಕ್ಚರ್ ಕಳಿಸಿದ್ರು ಅದೇ ಥರ ಮಾಡಿಕೊಟ್ಟಿದ್ವಿ. ಹಾಗೆಯೇ ತುಂಬ ಜನ ಕೇಳ್ತಿರ್ತಾರೆ, ಯಾಕೆ ಇವಾಗ ಎಂಬ್ರಾಯ್ಡ್ರಿ ವರ್ಕ್ದು ಬ್ಲೌಸಸ್ ಜಾಸ್ತಿ ತೋರಿಸ್ತಿಲ್ಲ ಅಂತ ಹೇಳಿ. ಸೊ ನಾನು ತೋರ್ಸೋದಕ್ಕಿಂತ ಮುಂಚೆನೇ ನಾವು ಆವಾಗವಾಗಲೇ ರೆಡಿ ಮಾಡಿ ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ಫೋಟೋ ಕೂಡ ಒಂದೂ ತಕ್ಕೊಳ್ಳಲ್ಲ. ಈ ಟೈಮು ಸ್ವಲ್ಪ ಫ್ರೀ ಮಾಡಿಕೊಂಡು ಅದರದ್ದು ಫೋಟೋ ಮತ್ತು ವೀಡಿಯೋ ವೀಡಿಯೋಸ್ನ ಮಾಡಿಕೊಂಡೆ. ಇದೆಲ್ಲ ಕೂಡ ನಾವು ಸ್ಟಿಚಿಂಗ್ ಆದಮೇಲೆ ವರ್ಕ್ ಮಾಡಿಸಿರೋದು. ಟೈಮ್ ಅಷ್ಟೊಂದು ಇರಲಿಲ್ಲ, ಇವರು ಒಂದು ಟೂ ಡೇಸ್ ಅಷ್ಟೇ ಟೈಮ್ ಕೊಟ್ಟಿದ್ದರು. ಸೊ ಹಾಗಾಗಿ ಸ್ಟಿಚಿಂಗ್ ಮಾಡಿ ವರ್ಕ್ ಮಾಡಿಸಿದ್ದೀವಿ. ಯಾಕಂದರೆ ಇವಾಗ ಟೈಲರ್ಗಳು ಜಾಸ್ತಿ ಬಟ್ಟೆಗಳು ಬರ್ತಾಯಿದ್ದಾವೆ ವರ್ಕಿಗೆ. ಸೊ ಹಾಗಾಗಿ ಅವ್ರದ್ದು ಮತ್ತು ನಮ್ಮದು ಎರಡೂ ಸ್ಟಿಚ್ ವರ್ಕ್ ಮಾಡಬೇಕಾಗಿರುತ್ತೆ. ಸೊ ಹಾಗಾಗಿ ಒಂದೊಂದು ಟೈಮು ಇದು ಸ್ಟಿಚಿಂಗ್ ಮಾಡಿಬಿಟ್ಟೇ ವರ್ಕ್ ಮಾಡಿಸ್ತೀನಿ.
ಇದು ಆ್ಯಕ್ಚುಲಿ ಕಂಪ್ಯೂಟರ್ ಡಿಸೈನು, ಬಟ್ ನಾನು ಮಾಡಿಸಿರೋದು ನಾರ್ಮಲ್ ಮಿಷಿನಲ್ಲಿ, ನಾರ್ಮಲ್ ಜಿಗ್ಜಾಗ್ ಮಿಷಿನಲ್ಲಿ ಡಿಸೈನ್ ಮಾಡಿಸಿರೋದು. ಕಂಪ್ಯೂಟರ್ ವರ್ಕ್ ಏನು ಬರುತ್ತೆ ಅದನ್ನೇ ಮೀರಿಸೋ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಏನು ಕೊಟ್ಟು ನಾನು ಏನು ತೋರಿಸಿದ್ದೆ ಅದೇ ಥರ ಮಾಡಿದ್ದಾರೆ. ಯಾಕಂದರೆ ಇದಕ್ಕೂ ಕೂಡ ಟೈಮ್ ಇರಲಿಲ್ಲ. ಸೊ ಕಂಪ್ಯೂಟ್ರ್ ಮಿಷಿನಲ್ಲಿ ಹಾಕಿದರೆ ಟೈಮ್ ಜಾಸ್ತಿ ತೊಗೊಳುತ್ತೆ ಅಂತ ಹೇಳಿ ನಾನು ನಾರ್ಮಲ್ ಮಿಷಿನಲ್ಲೇ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಬಂತು. ಇದು ಒಂದು ಹ್ಯಾಂಡ್ ವರ್ಕು ಲೆಹೆಂಗಾ ಬ್ಲೌಸು. ಇವರು ಅದೇ ಸ್ವಲ್ಪ ಟೈಮ್ ಇವರು ಕೂಡ ಜಾಸ್ತಿ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಇರೋ ಟೈಮಲ್ಲಿ ಸೊ ಹ್ಯಾಂಡ್ ವರ್ಕ್ ಒಂದು ಮಿಷಿನ್ ವರ್ಕ್ ಒಂದು ಮಾಡಿಸಿ ಕೊಟ್ಟೆ, ತುಂಬಾ ಚೆನ್ನಾಗಿ ಬಂತು. ಹಾಗೆಯೇ ಇದು ಬಂದುಬಿಟ್ಟು ಇದು ಬ್ಲೌಸ್ ಪೀಸ್ ಅವರು ತಂದುಕೊಟ್ಟಿದ್ರು. ನನ್ ನನಗೆ ಈ ಥರ ಸ್ವಲ್ಪ ಕ್ರಾಪ್ ಟಾಪ್ ಥರ ಮಾಡಿಕೊಡಿ ಅಂತ ಹೇಳಿ ಫ್ರಂಟಲ್ಲಿ ಈ ಥರ ಡಿಸೈನ್ ಮಾಡಿ. ಇದು ಆ್ಯಕ್ಚುಲಿ ಸ್ಯಾರಿ ನನ್ನ ಹತ್ರನೇ ತೊಗೊಂಡ್ರು. ನನ್ನ ಹತ್ರನೇ ತೊಗೊಂಡು ಇದು ಸ್ಕರ್ಟ್ ಮಾಡಿಸಿ, ಸ್ಕರ್ಟಿಗೆ ಇದು ಬ್ಲೌಸ್ ಪೀಸ್ ಮಾತ್ರ ಅವ್ರು ಕೊಟ್ಟಿದ್ದರು, ಅದನ್ನು ರೆಡಿ ಮಾಡಿಕೊಟ್ಟೆ. ಇದು ಕೂಡ ಚೆನ್ನಾಗಿ ಬಂತು. ಹಾಗೆಯೇ ಒಂದು ಏನಂದರೆ, ನೀವು ಜಿಗ್ಜಾಗ್ ಮಾಡಬೇಕಾದ್ರೆ ಕಾಮನ್ ಮಿಸ್ಟೇಕ್ ಮಾಡ್ತಿರ್ತೀರ. ಏನಂದರೆ ಸ್ಟಾರ್ಟಿಂಗು ಮತ್ತು ಎಂಡಿಂಗಲ್ಲಿ ಫಿನಿಶಿಂಗ್ ನೀಟಾಗಿ ಬರೋಲ್ಲ. ಸೊ ನಾನು ಇವಾಗ ಎಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ, ತುಂಬಾ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸ್ಟಾರ್ಟಿಂಗಲ್ಲೂ ಅಷ್ಟೇ ಬಟ್ಟೆ ಸೇರಿಕೊಂಡಿರೋದೇ ಇಲ್ಲ ಜಿಗ್ಜಾಗಿಗೆ. ಎಂಡಿಂಗಲ್ಲೂ ಎಂಡಿಂಗಲ್ಲೂ ಅಷ್ಟೇ ಈ ಥರ ಏನಂದರೆ ಸ್ವಲ್ಪ ಉದ್ದಕ್ಕೆ ಬಂದುಬಿಟ್ಟಿರುತ್ತೆ ಎಕ್ಸ್ಟ್ರಾ, ಅದನ್ನು ಕಟ್ ಮಾಡಿದ್ರೂ ಕೂಡ ನೀಟಾಗಿ ಫಿನಿಶಿಂಗ್ ಬರೋಲ್ಲ. ಸೊ ಆ ಥರ ಬರಬಾರ್ದು ಅಂದರೆ ನಾನಿವಾಗ ಯಾವ ಥರ ಸ್ಟಾರ್ಟ್ ಮಾಡಿದೆ ಅದೇ ಥರ ನೀವು ಸ್ಟಾರ್ಟ್ ಮಾಡಿ ಎಂಡ್ ಮಾಡಬೇಕಾದ್ರೂ ಕೂಡ ನೋಡಿ ನಾನು ಯಾವ ಥರ ಎಂಡ್ ಮಾಡ್ತೀನಿ ಅಂತೇಳಿ ಇದನ್ನು ಈ ಥರ ಸ್ವಲ್ಪ ಕ್ರಾಸಾಗಿ ತಗೊಳ್ಳಿ. ಅಲ್ಲಿ ರಫಿಂಗ್ ಮಾಡಿ, ಆ್ಯಕ್ಚುಲಿ ನಾನು ರಫಿಂಗ್ ಮಾಡಿದೆ, ನಿಮ್ಮ ನೀವು ಅಬ್ಸರ್ವ್ ಮಾಡಿ ಸ್ವಲ್ಪ ರಫಿಂಗ್ ಮಾಡಿ ಕಟ್ ಮಾಡಿ, ಓಕೆನಾ? ಈ ಥರ ನಿಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಹಾಗೆಯೇ ಇದನ್ನು ಕೂಡ ನಾರ್ಮಲ್ ಮಿಷಿನಲ್ಲಿ, ನಾನು ಇವಾಗ ನಮ್ಮ ಶಾಪಲ್ಲಿ ಏನಂದರೆ ಕಂಪ್ಯೂಟರ್ ವರ್ಕ್ ಡಿಸೈನ್ಗಿನ ನಾರ್ಮಲ್ ಮಿಷಿನಲ್ಲೇ ತುಂಬ ಜನ ಅದನ್ನೇ ಕೇಳೋದು. ಇನ್ನು ಟೈಲರ್ಸ್ ಅಂತೂ ಎಲ್ಲ ನಾರ್ಮಲ್ ಮಿಷಿನ್ ಡಿಸೈನ್ಸೇ ಕೇಳ್ತಾರೆ. ಸೊ ಹಾಗಾಗಿ ಅದರಲ್ಲೇ ಮಾಡಿಸ್ತಾ ಇರೋದು. ಇದೆಲ್ಲ ಹ್ಯಾಂಡ್ ವರ್ಕು, ಹ್ಯಾಂಡ್ ವರ್ಕಲ್ಲಿ ಡಿಸೈನ್ ತೋರಿಸ್ಬಿಡ್ತಾರೆ. ಸೊ ನಮ್ಮ ಹತ್ರ ಕಂಪ್ಯೂಟರ್ ಡಿಸೈನ್ ಇರಲ್ಲ ಹಾಕೋಕ್ಕೆ. ಅವಾಗ ಏನು ಮಾಡ್ತೀನಿ ನಾನು ನಾನು ಇದೇ ಥರ ಪ್ಯಾಟ್ರನ್ ಮಾಡಿಬಿಟ್ಟು ನಾರ್ಮಲ್ ಮಿಷಿನಲ್ಲೇ ಮಾಡಿಸ್ತೀನಿ. ಇದು ಹ್ಯಾಂಡ್ ವರ್ಕು, ಹ್ಯಾಂಡ್ ವರ್ಕ್ನ ನಾವು ಮಿಷಿನ್ ವರ್ಕಲ್ಲಿ ಮಾಡಿಸಿರೋದು. ಇದು ಕೂಡ ತುಂಬಾ ಚೆನ್ನಾಗಿ ಬಂತು ಡಿಸೈನು. ಇದು ಕೂಡ ಅಷ್ಟೇ. ಇವರು ನಮ್ಮ ಹಳೆ ಕಸ್ಟಮರೇ, ತುಂಬ ಮದುವೆ ಬಟ್ಟೆಗಳನ್ನೆಲ್ಲ ಸ್ಟಿಚ್ ಮಾಡಿಸ್ತಾರೆ. ಸೊ ಇವಾಗ ಮೆರೂನು ಮತ್ತು ಇದು ಎರಡೂ ಅವ್ರದ್ದೇ. ಮೊನ್ನೆ ಅವರು ಆ್ಯಕ್ಚುಲಿ ಒಂದು ಜ್ಯುವೆಲ್ರಿ ಶಾಪ್ ಅಂದರೆ ಗೋಲ್ಡಲ್ಲ, ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಶಾಪು ಓಪನ್ ಮಾಡಿದರು. ಆವಾಗ ಎರಡು ಬ್ಲೌಸು ಮಧುಬಾಲ ಬ್ಲೌಸು ಸ್ಟಿಚ್ ಮಾಡಿಕೊಟ್ಟೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅದು ಇನ್ನೆರಡು ಪೆಂಡಿಂಗ್ ಇತ್ತು, ಅದು ಇವಾಗ ಸ್ಟಿಚ್ ಮಾಡಿ ಪೋರ್ಟರ್ ಮಾಡಿದ್ದೀನಿ.
ಆ್ಯಕ್ಚುಲಿ ಇದು ಒಂದು ಬ್ಲೌಸು, ಇದು ಕೂಡ ಬ್ಯಾಕಲ್ಲಿ ಫುಲ್ಲು ಹೈನೆಕ್ ಬರುತ್ತೆ, ಕೆಳಗಡೆ ಮಾತ್ರ ಸ್ವಲ್ಪ ಓಪನ್ ಇಟ್ಟು ಇದು ಸ್ಟಿಚ್ ಮಾಡ್ಕೊಡೋಕೆ ಹೇಳಿದರು. ಬಟ್ ಇದು ಏನು ಪ್ರಾಬ್ಲಮ್ ಆಯ್ತಂದರೆ, ಇದು ಡೋರಿಗೆ ಹಾಕಿದ್ದೀನಲ್ವ ನಾನು ಬೆಲ್ಲು, ಅದನ್ನು ಈ ಥರ ಬೇಕು ಅಂತ ಕೇಳಿದರು. ಸ್ವಲ್ಪ ದೊಡ್ಡದಾಗಿ ಮಾಡಿ ಅಂತ ಕೇಳಿದರು. ಸ್ವಲ್ಪ ದೊಡ್ಡದಾಗಿ ಮಾಡಿದ್ಮೇಲೆ ಅದು ಸ್ವಲ್ಪ ದೊಡ್ಡದಾಯಿತು ಅಂತ ಹೇಳಿದರು. ಆದರೂ ಸ್ವಲ್ಪ ಕೆಲವೊಬ್ಬರು ಕಸ್ಟಮರ್ ಹತ್ರ ಸ್ವಲ್ಪ ಕಷ್ಟನೇ, ಯಾಕಂದರೆ ಅವ್ರನ್ನೇ ಕೂರಿಸ್ಕೊಂಡು ನೀವು ಈ ಇದಿಷ್ಟೇ ಸೈಜು ಇದಿಷ್ಟೇ ಸೈಜ್ ಇಡಬೇಕಾ ಅಂತ ಪಕ್ಕದಲ್ಲಿ ಕೂ ಕೂರಿಸ್ಕೊಂಡು ಸ್ಟಿಚ್ ಮಾಡ್ಕೊಡೋದು ಬೆಟರ್ ಅಂತ ಅನ್ನಿಸ್ಬಿಡುತ್ತೆ. ಯಾಕಂದರೆ ಫೋನಲ್ಲಿ ಎಲ್ಲನೂ ತೋರಿಸಿ ಎಲ್ಲನೂ ಫೋನಲ್ಲೇ ಮಾಡೋಕ್ಕಾಗಲ್ಲ, ಫೋನಲ್ಲಿ ಒಂದೊಂದು ಸೈಜು ವೇರಿಯೇಷನ್ ಬರುತ್ತೆ. ನೈಂಟಿ ಪರ್ಸೆಂಟು ಕಸ್ಟಮರು ಅಡ್ಜಸ್ಟ್ ಮಾಡ್ಕೊಳ್ಳೋರು ಇರ್ತಾರೆ, ಇನ್ನು ಟೆನ್ ಪರ್ಸೆಂಟು ಒಂದೊಂದು ಒಂದೊಂದು ಸೆಂಟಿಮೀಟ್ರಿಗೂ ತುಂಬ ಕಿರಿಕ್ ಮಾಡ್ತಾರೆ ಕೆಲವು ಕೆಲವೊಬ್ಬರು. ಏನು ಮಾಡೋಕ್ಕಾಗಲ್ಲ, ನಾವು ಈ ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ಎಲ್ಲನೂ ಫೇಸ್ ಮಾಡಬೇಕಾಗತ್ತೆ. ನಾನು ವೇರ್ ಮಾಡಿರೋ ಬ್ಲೌಸ್ದು ಕಟಿಂಗು ಸ್ಟಿಚಿಂಗು ತೋರಿಸಿದ್ದೆ. ಆ್ಯಕ್ಚುಲಿ ಕೆಲವೊಬ್ಬರು ಸ್ಟಿಚ್ ಮಾಡ್ಕೊಂಡಿದ್ದಾರೆ, ನನಗೆ ಹೇಳಿದರು ಮೆಸೇಜ್ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನೀವು ಯಾರ್ಯಾರೆಲ್ಲ ಸ್ಟಿಚ್ ಮಾಡ್ಕೊಂಡ್ರಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ ಅಂತೇಳಿ ಇವಾಗ ಕಟಿಂಗ್ ಮಾಸ್ಟ್ರನ್ನ ತೊಗೊಂಡಿದ್ದೆ, ಕಟಿಂಗ್ ಮಾಡೋಕ್ಕೆ ಅಂತಲೇ ತೊಗೊಂಡಿದ್ದೆ ಅವ್ರನ್ನ. ಅವರು ಸ್ವಲ್ಪ ಒಂದೊಂದು ದಿನ ರಜೆ ಹಾಕ್ಬಿಡ್ತಾರೆ, ರಜೆ ಹಾಕಿದಾಗ ನಾನೇ ಮಾಡಬೇಕಾಗತ್ತೆ ಅಲ್ಲಿ ಇಲ್ಲಿ. ಇವಾಗ ಏನೋ ಅವ್ರದ್ದು ರಿಲೇಟಿವ್ದು ಮದುವೆ ಇತ್ತು ಅಂತ ಹೇಳಿ ಬರಲಿಲ್ಲ ಒಂದು ನಾಲ್ಕೈದು ದಿನ. ಇವಾಗ ನಾನೇ ಮಾಡ್ತಾಯಿದ್ದೀನಿ. ಇವಾಗ ಏನು ಕಟ್ ಮಾಡ್ತಾಯಿದ್ದೀನಿ, ಇದು ಕೂಡ ಹೈ ನೆಕ್ಕಲ್ಲಿ ನನಗೆ ಸ್ಟಿಚ್ ಮಾಡ್ಕೊಡೋಕ್ಕೆ ಹೇಳಿದರು. ಇವಾಗ ಸ್ಟಿಚ್ ಮಾಡಿರೋದು ಮೆಜರ್ಮೆಂಟ್ ಬ್ಲೌಸ್ ಕೂಡ ನಾವೇ ಸ್ಟಿಚ್ ಮಾಡಿಕೊಟ್ಟಿದ್ವಿ ನೋಡಿ. ಆ್ಯಕ್ಚುಲಿ ನಾನಿವಾಗ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ಆರ್ಮೋಲ್ ಶೇಪ್ ಸ್ಕೇಲ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಬಂದಾಗಿಂದ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಫಾಸ್ಟಾಗಿ ಕೆಲಸ ಆಗುತ್ತೆ. ನಾವು ಸ್ವಲ್ಪ ಅದೆಲ್ಲ ಮಾರ್ಕಿಂಗ್ ಮಾಡಿಕೊಂಡು ಶೇಪ್ ತೆಗಿಬೇಕಿತ್ತು, ಇಲ್ಲ ಇದು ನೀಟಾಗೇ ಬರುತ್ತೆ ಶೇಪು, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಬಿಗಿನರ್ಸು ಕೂಡ ಇದನ್ನು ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ ಇದು. ನಾನು ಇದು ಬಂದಾಗಿಂದನೂ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿದೆ ಇದು. ನೋಡಿ, ಆ್ಯಕ್ಚುಲಿ ನಾನು ಫೋಲ್ಡಿಂಗ್ ಮಾಡ್ಕೊಂಡಿದ್ನಲ್ವ, ಅದರಲ್ಲಿ ಒಂದು ಸೈಡು ಪ್ಯಾಚ್ ಬರೋ ಥರ ನಾನು ಇಟ್ಕೊಂಡಿದ್ದೆ. ಸೊ ಆ ಪ್ಯಾಚ್ ಕೂಡ ಇದರಲ್ಲೇ ಕಟ್ ಮಾಡಿ ಇಟ್ಟಿದ್ರೆ ಸ್ಟಿಚ್ ಮಾಡೋಕ್ಕೆ ಕರೆಕ್ಟಾಗಿ ಅವರಿಗೆ ಸಿಗುತ್ತೆ, ಇಲ್ಲಾಂದರೆ ಹುಡ್ಕಾಡಬೇಕಾಗುತ್ತೆ ಬಟ್ಟೆನ.
ಇದು ಆ್ಯಕ್ಚುಲಿ ಬ್ಲೌಸು ಎ ಐ ಮಾಡಿರೋದು ಒಂದು ಪಿಕ್ಚರು ತೋರಿಸಿದ್ರು ನಮಗೆ, ಅದೇ ಥರ ನನಗೆ ಮಾಡಿಕೊಡ್ಬೇಕು ಅಂತ ಕೇಳಿದರು. ಬಟ್ ಅದು
ಎ ಐ ಮಾಡಿರೋದು ಒಂದು ಪಿಕ್ ತೋರಿಸಿದ್ರು, ಅದೇ ಥರ ಬೇಕು ಅಂತ ಕೇಳಿದರು. ಬಟ್ ಅದರಲ್ಲಿ ಒಂದು ಸೈಡ್ ಫುಲ್ ಶೋಲ್ಡರ್ ಲೆಸ್ ಇತ್ತು, ಶೋಲ್ಡರೇ ಇಲ್ಲ. ಬಟ್ ಆದ್ರೂ ಅದಕ್ಕೆ ಸ್ಲೀವ್ ಬಂದಿತ್ತು, ಓಕೆನಾ. ನಾವು ಶೋಲ್ಡರೇ ಇಲ್ಲದೇ ಸ್ಲೀವ್ ಎಲ್ಲ ಅಟ್ಯಾಚ್ ಮಾಡೋದು, ಜಸ್ಟ್ ಇನ್ನೊಂದು ಸ್ಲೀವ್ನ ಹಾಗೆ ಮಾಡಿ ಅದನ್ನು ಹಾಗೆ ಸ್ಟಿಕ್ ಮಾಡಿ ಅಂಟಿಸ್ಬಿಡ್ಬೇಕಾಗತ್ತೆ, ಆ ಥರ ಇದ್ದಿದ್ದು. ಬಟ್ ನಾವು ಆ ಥರ ಅವರಿಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿ ಒಂದು ಸ್ವಲ್ಪನಾದರೂ ಶೋಲ್ಡರ್ ಬರಬೇಕು, ಬಂದರೆ ಮಾತ್ರನೇ ನಾವು ಸ್ಲೀವ್ ಜಾಯಿಂಟ್ ಮಾಡೋಕ್ಕಾಗೋದು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡಿ, ಆಮೇಲೆ ಸ್ವಲ್ಪ ಮಾತ್ರ ಒಂದು ಒಂದು ಇಂಚು ಅಥವಾ ಹಾಫ್ ಇಂಚ್ ಅಷ್ಟೇ ಬರೋ ಅಷ್ಟು ಒಂದು ಸೈಡು ಶೋಲ್ಡರ್ನ ಮಾಡಿ ಅದಕ್ಕೆ ಸ್ಲೀವ್ ಅಟ್ಯಾಚ್ ಮಾಡಿದ್ವಿ. ಬಟ್ ಇದು ತುಂಬಾ ಡಿಫಿಕಲ್ಟ್ ಇತ್ತು. ಬ್ಯಾಕ್ ಪಾರ್ಟ್ ಓಕೆನೆ, ಈ ಥರ ನಾವು ಮಾಡಿಕೊಟ್ಟಿದ್ವಿ ತುಂಬ ಜನಕ್ಕೆ ಬ್ಯಾಕಲ್ಲಿ. ಬ್ಯಾಕಲ್ಲಿ ಯಾಕಂದರೆ ಇಲ್ಲಿ ಡಾಟ್ ಬರಲ್ಲ, ಸೊ ಹಾಗಾಗಿ ನಾನು ಬ್ಯಾಕ್ ಡಾಟು ಲೆಸ್ ಮಾಡಿದ್ದೀನಿ ಇದರಲ್ಲಿ ಮಾರ್ಕಿಂಗಲ್ಲಿ. ಬ್ಯಾಕ್ ಡಾಟ್ ಇಲ್ಲ ಇದು ಇದಕ್ಕೆ. ಇದು ಬಂದ್ಬಿಟ್ಟು ಒಂಥರ ಹೈನೆಕ್ಕೇ ಬರುತ್ತೆ, ಬಟ್ ಬಾಟಮಲ್ಲಿ ಮಾತ್ರ ಇದು ಈ ಥರ ಓಪನ್ ಬರುತ್ತೆ. ನಾನಿವಾಗ ಕಟ್ ಮಾಡ್ತಿದ್ದೀನಲ್ವ, ಈ ಥರ ಬಾಟಮಲ್ಲಿ ಮಾತ್ರ ಓಪನ್ ಬಂದು ಲಾಸ್ಟಲ್ಲಿ ಒಂದು ಟೈಯಿಂಗ್ ಇತ್ತು. ಆ ಟೈಯಿಂಗಿಗೆ ಒಂದು ಚೆನ್ನಾಗಿ ದೊಡ್ಡದಾಗಿ ಇದು ಓಪನ್ ಬರುತ್ತೆ, ಅದು ಸ್ವಲ್ಪ ದೊಡ್ಡದಾಗಿ ಕಾಣೋ ಥರ ನಮ್ಗೆ ನನಗೆ ಇದು ಡಿಸೈನ್ ಮಾಡಿಕೊಡಿ ಬೆಲ್ಲಿಗೆ, ಅಂದರೆ ಡೋರಿಗೆ ನಾವು ಮಾಡ್ತೀವಲ್ಲ ಅದನ್ನು ಲಟ್ಕನ್ನು ಡಿಸೈನ್ ಮಾಡಿಕೊಡಿ ಅಂತ ಕೇಳಿದರು. ಅದೇ ಥರ ಮಾಡಿಕೊಟ್ವಿ. ಬಟ್ ಫ್ರಂಟ್ ಸ್ವಲ್ಪ ಕಷ್ಟ ಇತ್ತು.
ಅದು ಹೊಲಿಬೇಕು ಅಂತ ಎಸ್ಕೇಪ್ ಆಗ್ತಾವಳೆ, ನಾನು ಹೊಲಿಯಲ್ಲ ಹೋಗ್ತೀನಿ ಅಂತ.
ಅಯ್ಯೋ ಮೇಡಮ್, ಕಾಳ್ ಕಾಳು ಹೊಡಾಕ್ಬಿಟ್ಟು ಬಂದಿದ್ದೆ ಬ್ಯಾರೆ.
ಹ?
ಇಲ್ಲ, ಹೋಗ್ಬೇಕು ಈಗ ಮೊದ್ಲು. ಆಯ್ತು ಮೇಡಮ್, ಕಾಳು ಹಾಕಿದೀನಿ.
ಓ, ಕಾಳು ಒಣಗಾಕಿಲ್ಲ, ಹೆಣ್ಣು ಒಣಗಾಕಿಲ್ಲ, ಈ ಬ್ಲೌಸ್ ಹೊಲಿಬೇಕಾಗುತ್ತೆ, ಕಾಳು ಒಣಗಾಕ ಅವಳಲ್ಲಿ.
ಇಲ್ಲ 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 ಇಲ್ಲ, ಒಣಾಕಿದ್ದೀನಿ. ಅಯ್ಯೋ, ಮಾಡ್ಕೆ ಬಂದೈತೆ, ಬ್ಯಾರೆ ಕಾರಿಸ್ಬೇಕು. ಹೆಸರು ಕಾಳು ಒಣ ಹಾಕಿದೆ ಒಂದೊಂದು ಹುಳ ಆಗವೆ ಅಂತ
ಹ್ಮ್
ಈಗ ನೆನಪಾಯ್ತು.
ಏನ್ ಮಾಡಿದ್ರೆ ಅದು ಹೊಲ್ಬಿಟ್ಟೆ ಹೋಗ್ಬೇಕು.
ಇಲ್ಲ ಇಲ್ಲ ಇಲ್ಲ, ಯವ್ವ ಕೇಳ್ಕೊಂಡು ಹೋಗಿದಾವೆ ನಾಳೆ. ಮಾಡೋಣ ನಿಜವಾಗುವೆ.
ಆಯ್ತು ತಗ, ಹಾ ಆಯ್ತು, ಕಾಳೆಲ್ಲ ಕೊಡಿಸ್ತೀನಿ.
ಆಯ್ತಾ ಕಟಿಂಗ್ ಮಾಡಿ?
ಆಯ್ತಾಯ್ತು.
ಇನ್ನು ಅದ್ರಲ್ಲೇ ಜೋಡಿಸ್ತಾ ಇದೀರಾ?
ಇಲ್ಲ, ಆಯ್ತು ತಗೊಂಡೆ.
ನನ್ಗೇನು ತೋಳ್ ಮಾಡ್ಬಿಟ್ಟು ಹಿಂದಾರ ಮಾಡ್ಬಿಟ್ಟು ಹೋಯ್ತೀನಿ, ಮುಂದಾರನಾರ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಇಲ್ಲ ಹಂಗೇನಾರ ಕೊಟ್ ಕಳ್ಸಿ.
ಹ್ಮ್ ಹ್ಮ್.
ಆಮೇಲೆ ನಾ ಹೇಳ್ದಲ್ಲ, ಬರೀ ತೋಳ್ಗುವೆ ಹಿಂದಾರ್ಕು ಕೊಡಿ ನಂಗೆ ದುಡ್ಡ. ಆ, ನೂರ್ ರೂಪಾಯಿ ಅಲ್ವಾ, ಐವತ್ ರೂಪಾಯಿ ಕೊಡಿ. ಇಲ್ಲಾಂದ್ರೆ ಹೋಗ್ಲಿ ಆಯ್ತು, ಹತ್ತು ರೂಪಾಯಿ ಡಿಸ್ಕೌಂಟ್ ಮಾಡ್ತೀನಿ, ನಲ್ವತ್ ರೂಪಾಯಿ ನೀವೇ ಮಡಿಕ, ನಲ್ವತ್ ರೂಪಾಯಿ ಮಾತ್ರ ಕೊಡಿ, ಇನ್ನು ಅರವತ್ ರೂಪಾಯಿ ನೀವೇ ಮಡಿಕೊಳ್ಳಿ, ಮಿಕ್ಕಿದೆಲ್ಲ ಪೂರ್ತಿ ಕಪ್ಪಿಂದ ಮಾಡಿ ಕೊಟ್ಬಿಡಿ.
ಏ ತಗೊಳ್ಳೆ, ಈಗ ಪ್ಯಾಟರ್ನ್ ಅಲ್ವಾ, ಜಾಸ್ತಿ ಕೊಡ್ತೀನಿ.
ಏ ಬೇಡ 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 ಅಂತ ಅದೆಲ್ಲ ಬೇಡ, ಅದಕ್ಕೆ ನೀವೇ ಮಾಡ್ಕೊಬಿಡಿ, ಆ ದುಡ್ಡೆಲ್ಲ ನಿಮ್ಗೆ ಉಳಿತದೆ, ಬಾಡಿಗೆ ಕಟ್ಟಕಾಯ್ತದೆ.
ಹ್ಮ್ ನೋಡಿ. ಹ್ಮ್ ಹ್ಮ್
ಆಯ್ತಾ?
ಅದ್ರಲ್ಲೇ ಇದು ಬರುತ್ತೆ, ಇದು ಬರುತ್ತೆ.
ಅವ್ರು ನೋಡ್ತಾರ ಹಾಗೆ ಈ ಬ್ಲೌಸರು.
ನೋಡಿದ್ರೆ ಬೈಕೋಬೇಡಿ, ಇದು ರಿಯಾಲಿಟಿ. ಯಾಕಂದ್ರೆ ನೋಡಿ, ನೀವ್ ಇಲ್ಲಿವರೆಗೆ ಸ್ಟಿಚ್ ಮಾಡಕ್ ಹೇಳ್ತೀರಾ, ಬಟ್ ಅದ್ರಲ್ಲಿ ಬಟ್ಟೆನೇ ಇರಲ್ಲ. ಹೇಳಿದ್ರೆ ಹಿಂಗಾರ ಅಡ್ಜಸ್ಟ್ ಮಾಡಿ, ಹಿಂಗಾರ ಅಡ್ಜಸ್ಟ್ ಮಾಡಿ ಅಂತೀರಾ.
ಒಣಗಾಕ್ಬೇಕು ಅಂತ ಕಾಳು ಒಣಗಾಕಿದೀನಿ ಅಂತ ಸುಳ್ಳು ಹೇಳಿದ್ರು ಕೇಳಲಿಲ್ಲ. ಬಟ್ಟೆ ಒಣಗಾಕಿದೀನಿ ಅಂದ್ರು ಕೇಳಲ್ಲ. ಏನ್ ಮಾಡೋದು, ಹೆಂಗ್ ತಪ್ಪಿಸ್ಕೊಳ್ಳೋದು? ಹೊಲ್ಕೊಂಡ್ ಕುತ್ಕೊಂಡ್ರೆ ಎರಡ್ ಅವರ್ ಮೂರ್ ಅವರ್ ಆಯ್ತದೆ. ನನ್ ಮಗ ಬೇರೆ ಕಾಯ್ತಾರೆ ಮನೇಲಿ. ಊಟ ಉಂಟು ಉಣ್ಣಿಲ್ವೋ?
ಅಲ್ಲಮ್ಮ ಛತ್ರಿ ಇದೆ ಎತ್ಕೊಬರಕ್ಕೆಲ್ಲ ಅಣ್ಣನ ಅಂತ ಹೇಳಿದ್ರೆ
ಅಯ್ಯೋ,
ಆ
ಛತ್ರಿ ತಗೊಬರ್ಬೋದಾ?
ಆ ಅಣ್ಣ ಎಲ್ಲವ್ರೆ?
ಇಲ್ವಾ? ಸರಿ ಬನ್ನಿ.
ಆ ಅಂಕಲ್ ಬಂದ್ರು, ಅಂಕಲ್ ಬಂದ್ರು. ಯಪ್ಪ, ನನ್ ಮನದಾಳದ ಮಾತು ದೇವ್ರಿಗೆ ಕೇಳಿಸ್ಬಿಡ್ತು ಅನ್ಸ್ತದೆ.
ನಾನು ಕೆಲಸಕ್ಕೆ ತಗೋದಿಲ್ಲ, ಮಾಡಕ್ಕೆ ಪೀಸ್ ಮಾಡಕ್ಕೆ.
ಅಂಕಲ್ ಅಂಕಲ್
ಏನ್ ಮಾಡ್ತಿದ್ದು?
ಆಯ್ತು ಬರ್ತೀರಾ?
ಆ ಈಗ ಕೆಲಸ ಮಾಡಿ ಹೋಗ್ಬೇಕು, ಈಗ ಸ್ಟಿಚಿಂಗ್ ಮಾಡ್ಬೇಕು, ಕಟಿಂಗ್ ಮಾಡಿ. ಓ, ಅದ್ಯಾಕ್ ಬರ್ಬೇಡಿ, ಅರ್ಜೆಂಟ್ ಇದೆ.
ಸರಿ ಸರಿ, ಕಟಿಂಗ್ ಇದೆಯಾ ಅವ್ರಿಗೆ?
ಆ ಅವ್ರಿಗೆ ಅದು ಈ ಪ್ಯಾಟರ್ನ್ ಮಾಡ್ತಾ ಇದೀನಿ.
ಹಾ ಸರಿ, ನಾನು ನೋಡ್ಕೊಂಡು ಆ ಮಿಷಿನ್ ಅಲ್ಲಿ ಅವ್ರನ್ನ ಕಳ್ಸ್ಬಿಡಿ, ಚೆಕ್ ಮಾಡ್ಬಿಡಿ. ಆಮೇಲೆ ಅಲ್ಲಿ ಕುಂತ್ಕೊಂಡು ಏನಾದ್ರು ಚೂರು ಆಯ್ತಂದ್ರೆ ಈಗಲೇ ನನ್ನ ಮೇಲೆ ಕೋಪ ಅಂತವ್ರೆ.
ಯಾಕ ಅಂಕಲ್ ಏನಂದೆ?
ಅಲ್ಲ ಮನ್ ಆಶಾರು ಈಗಲೇ ನನ್ನ ಜೊತೆ ಮಾತಾಡಲ್ಲ.
ಲೇ ಕಂದ, ವಿಡಿಯೋದಲ್ಲಿ ಬಂದ್ಬಿಟ್ಟ. ನನ್ ಕಂದ ಮನೇಲಿ ಕಾಯ್ತದೆ ಅಂತ ಹೇಳಿದೀನಿ. ಅಂತ ನನ್ ಕಂದ ಮನೇಲಿ ಕಾಯ್ತಾ ಇದೆ ಅಂತ ಹೇಳಿದೀನಿ. ಈಗ ಅಂತ ಈಗ ಇರೋದು. ಮನೆಗೆ ಹೋಗಿ ತಪ್ಪಿಸ್ಕೊಳ್ಳೋಣ ಅಂದ್ರೆ ಇನ್ಸ್ಟಾಗ್ರಾಮ್ ನೋಡಿ ನೋಡಿ ಕಣ್ಣೇ ಹೋಯ್ತದೆ, ತಲೆನೋವು ಬರ್ತದೆ. ಇಲ್ಲೊಲೇನ ಅಂದ್ರೆ ಈ ಪ್ಯಾಟರ್ನ್ ಕೊಟ್ಟು ಕೂರಿಸ್ತಾರೆ.
ಏನ್ ಬರ್ತೀರಾ? ಹಾ?
ನೋಡಿ, ಆ್ಯಕ್ಚುಲಿ ಈ ಬ್ಲೌಸ್ದು ಇವಾಗ ಎಲ್ಲ ಕಟಿಂಗ್ ಎಲ್ಲ ಆಗಿದೆ. ಬಟ್ ಇವಾಗ ಫ್ರಂಟಲ್ಲಿ ನೋಡಿ ಒಂದು ಸೈಡ್ ಮಾತ್ರ ಈ ಥರ ಬಂದಿತ್ತು. ಬಟ್ ಆ ಥರ ಮಾಡ್ಬೋದು, ಆದರೆ ಸ್ಲೀವ್ ಕೂಡ ಇತ್ತು. ಈ ಬೋತ್ ಸೈಡು ಸ್ಲೀವ್ಸ್ ಇತ್ತು ನೋಡಿ, ಸ್ಲೀವ್ ಅಟ್ಯಾಚ್ ಮಾಡಿದರು. ಸೊ ನಾವು ನಾವಿವಾಗ ಅಲ್ಲಿ ಶೋಲ್ಡರ್ ಒಂದು ಸೈಡ್ ಶೋಲ್ಡರ್ ಲೆಸ್ ಮಾಡಿದರೆ ಸ್ಲೀವ್ ಅಟ್ಯಾಚ್ ಮಾಡೋದು ಹೆಂಗೆ? ಜಸ್ಟ್ ಹಾಗೆ ಸ್ಲೀವ್ ರೆಡಿ ಮಾಡಿ ಹಾಗೆ ನೇತಾಕೊಳ್ಳೋ ಥರ ಸ್ಲೀವ್ನ ಆ ಥರ ಇರುತ್ತೆ, ಅದು ಕಂಫರ್ಟಬಲ್ ಇರಲ್ಲ. ಸೊ ನಾವು ಒಂದು ಹಾಫ್ ಇಂಚು ನಾವು ಬಿಟ್ಟು ಶೋಲ್ಡರಿಗೆ ಅಲ್ಲಿಗೆ ಸ್ಲೀವ್ ಅಟ್ಯಾಚ್ ಮಾಡೋ ಪರ್ಪಸ್ಸಿಗೋಸ್ಕರ ಬಿಟ್ಟು ಆಮೇಲೆ ಕಟ್ ಮಾಡ್ಕೊಂಡಿದ್ವಿ. ಬಟ್ ಅವರಿಗೆ ಹೇಳಿದ್ವಿ ಈ ಥರನೇ ಬರುತ್ತೆ ಅಂತ. ಯಾಕಂದರೆ ನಾವು ನಾವು ಯಾವುದೋ ಒಂದು ಪಿಕ್ಚರ್ ನೋಡಿ ಅದೇ ಥರ ಮಾಡ್ತೀವಿ ಅಂತ ಅಂದರೆ ಆಗಲ್ಲ. ಫೈನಲಿ ಬ್ಲೌಸ್ ಕಟ್ಟಿಂಗು ಆಯಿತು, ಸ್ಟಿಚಿಂಗು ಆಯಿತು. ಇನ್ನೇನು ಇದು ಬಂದು ಬ್ಯಾಕ್ ಸೈಡು ಪೈಪಿಂಗ್ ಕೊಟ್ಟು ಈ ಥರ ಸ್ಟಿಚ್ ಮಾಡ್ತಾಯಿದ್ದೀವಿ. ಬಟ್ ಬ್ಯಾಕ್ ಏನು ಪ್ರಾಬ್ಲಮ್ ಇಲ್ಲ, ಇದು ಫ್ರಂಟ್ದು ಸ್ವಲ್ಪ ಟೈಮ್ ತಗೊಳ್ತಾ ಅಷ್ಟೇ.
ಅದೇ ಒಂದೊಂದು ಬ್ಲೌಸು ಡಿಫಿಕಲ್ಟ್ ಇದ್ದಾಗ ಅದನ್ನು ಸ್ಟಿಚ್ ಮಾಡೋಕ್ಕೂ ಕೂಡ ಟೈಮ್ ತಗೊಳುತ್ತೆ. ಟೈಮ್ ತಗೊಂಡಾಗ ಅಯ್ಯೋ ಇಷ್ಟೊಂದು ಟೈಮ್ ಕೊಟ್ಟು ನಾವು ಸ್ಟಿಚ್ ಮಾಡಬೇಕಲ್ಲ ಅಂತಲೂ ಅಂತಾರೆ. ಬಟ್ ಯಾವುದೂ ಯಾವ ಕೆಲಸನೂ ಈಸಿ ಇಲ್ಲ. ಏಕೆಂದರೆ ಇವಾಗಂತೂ ಟೈಲರ್ಗಳಿಗೆ ತುಂಬ ಕಷ್ಟನೇ ಇದೆ. ಯಾಕಂದರೆ ಕೇಳಿದಷ್ಟು ಅಮೌಂಟು ಕೊಡಲ್ಲ, ಮತ್ತು ಕಾಂಪಿಟೇಷನ್ ಅಂತೂ ತುಂಬಾ ಜಾಸ್ತಿ ಆಗಿದೆ. ಏಕೆಂದರೆ ನಾವಿಲ್ಲಿ ಫೋರ್ ಫಿಫ್ಟಿಗೆ ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀವಿ ಅಂತಂದರೆ ನಮಗೆ ಆಪೋಸಿಟ್ಟಾಗಿ ನಮಗೆ ಕಾಂಪಿಟೇಟರ್ ಉಟ್ಕೊಂಡ್ಬಿಡ್ತಾರೆ, ನಾವು ತ್ರೀ ಫಿಫ್ಟಿಗೆ ಸ್ಟಿಚ್ ಮಾಡಿಕೊಡ್ತೀವಿ ಬನ್ನಿ ಅಂತ ಹೇಳಿ. ಬಟ್ ಏನಂದರೆ ಏನು, ನಾವು ಇಲ್ಲಿ ಫೋರ್ ಫಿಫ್ಟಿ ತೊಗೊಂಡ್ರೇ ನಮಗೆ ಒಂದು ಶಾಪು ಮಾಡೋರಿಗೆ ಅದರಲ್ಲಿ ಏನೂ ಉಳಿಯಲ್ಲ ಅಮೌಂಟು. ಏಕೆಂದರೆ ಎಲ್ಲನೂ ಕಂಪೇರ್ ಮಾಡಿದರೆ ಇವಾಗ ಲೈನಿಂಗ್ ಆಗಿರ್ಬೋದು, ಪೈಪಿಂಗ್ ಆಗಿರ್ಬೋದು, ಅವ್ರು ಕಟಿಂಗ್ ಮಾಡೋರಿಗೆ ಸ್ಟಿಚಿಂಗ್ ಕಟಿಂಗ್ ಮಾಡೋರಿಗೆ ಅಮೌಂಟ್ ಕೊಡ್ಬೋದು, ಸ್ಟಿಚಿಂಗ್ ಮಾಡೋರಿಗೆ ಅಮೌಂಟ್ ಕೊಡೋದಾಗಿರ್ಬೋದು, ಫಾಲ್ ಹಾಕೋರಿಗೆ, ಹುಕ್ ಹಾಕೋರಿಗೆ, ಪ್ರತಿಯೊಬ್ಬರಿಗೂ ಅಮೌಂಟ್ ಕೊಟ್ಟು ನಮಗೆ ಒಂದು ನೂರು ರೂಪಾಯಿ ಉಳಿಲಿಲ್ಲ ಅಂದರೆ ಈ ಕೆಲಸ ಮಾಡೋದೇ ವೇಸ್ಟು ಅಂತ ಅನ್ನಿಸ್ಬಿಡುತ್ತೆ ಒಂದೊಂದು ಸರಿ. ಹಾಗೆ ನಮಗೂ ಕೂಡ ಒಂದೊಂದು ಸರಿ ಬರೋದೇ ಇಲ್ಲ. ಇನ್ನು ಕಸ್ಟಮರು ನಾವು ಫೋರ್ ಫಿಫ್ಟಿ ಹೇಳಿದ್ರಂದರೆ ಒಬ್ಬೊಬ್ಬರು ಕಸ್ಟಮರು ನೂರ ಎಂಟು ಹೇಳಿ ನಮಗೆ ಫೋರ್ ಹಂಡ್ರೆಡೇ ಕೊಟ್ಟೋಗ್ತಾರೆ ಹೊರ್ತು ಅದರಲ್ಲಿ ನಮ್ಗೆ ಇನ್ನು ಫೋರ್ ಫಿಫ್ಟಿಲಿ ಒಂದು ಐವತ್ತು ರೂಪಾಯಿ ಬರುತ್ತೆ ಅಂತ ಅಂದ್ಕೊಂಡಿರ್ತೀವಿ. ಫೋರ್ ಹಂಡ್ರೆಡ್ ಕೊಟ್ಟೋದಾಗ ಅದರಲ್ಲಿ ನಮಗೆ ಝೀರೋ ಇನ್ಕಮ್ ಆಗೋಗಿರುತ್ತೆ ಒಂದೊಂದು ಟೈಮು. ಎಲ್ಲ ನಮ್ಮ ಖರ್ಚು ವೆಚ್ಚಗಳನ್ನ ಕಳೆದು ಹಿಂಗಾಗತ್ತೆ. ಇವಾಗಿಂದು ಪರಿಸ್ಥಿತಿ ಹಂಗಿದೆ, ಏನೂ ಮಾಡೋಕ್ಕಾಗಲ್ಲ ಟೈಲರ್ದು. ಕೆಲವರಿಗಂತೂ ಪಾಪ ಬಾಡಿಗೆ ಕಟ್ಟೋಕ್ಕೆ ಆಗದೆ ಇರೋವಷ್ಟೂ ಒಂದೊಂದು ಸರಿ ಕಷ್ಟ ಆಗುತ್ತೆ. ಕೆಲವರಿಗೆ ಓಕೆ. ತುಂಬ ಈಗ ಶಾಪು ಇಟ್ಟಿದ್ದೀರಾ ಅಂತಂದರೆ ನೀವು ಅಮೌಂಟ್ ಜಾಸ್ತಿ ತಗೊಳ್ಳೇಬೇಕು. ಅಮೌಂಟ್ ನಾವು ಜಾಸ್ತಿ ತಗೋತಾ ಇದ್ದೀವಿ ಅಂದರೆ ಯಾರು ಕಡಿಮೆಗೆ ತಗೋತಾರೆ ಅಲ್ಲಿಗೆ ಹೋಗ್ತಾರೆ ಕಸ್ಟಮರು. ಅಲ್ಲಿ ಸರಿಯಾಗಿ ಹೊಲ್ಕೊಟ್ಟಿಲ್ಲ ಅಂದಾಗ ಮತ್ತೆ ನಮ್ಮನ್ನೇ ಹುಡ್ಕೊಂಡು ಬರ್ತಾರೆ. ಈ ಥರ ಪರಿಸ್ಥಿತಿ ತುಂಬಾ ಇದೆ. ಯಾಕೆ ಅಲ್ಲಿ ತ್ರೀ ಫಿಫ್ಟಿಗೆ ಹೊಲಿತಾರೆ, ನೀವು ಯಾಕೆ ಇಷ್ಟು ತಗೋತೀರಾ ಅಂತ ಈ ಥರದ್ದೆಲ್ಲನೂ ನಾವು ದಾಟ್ಕೊಂಡು ಮುಂದೆ ಹೋಗಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಹಂಗಾಗುತ್ತೆ. ಯಾವ ಕೆಲಸನೂ ಈಸಿ ಇಲ್ಲ. ಹಾಗಾಗಿ ನಮ್ಮ ಖರ್ಚು ವೆಚ್ಚಗಳಿಗೆ ಎಷ್ಟು ಹೋಗ್ತಾ ಇದೆ, ನಮಗೆ ಎಷ್ಟು ಉಳಿತಾ ಇದೆ ಅಂತ ನೋಡ್ಕೊಳ್ಳೋಕೆ ಹೋದರೆ ನಮಗೇನು ಅಲ್ಲಿದ್ದು ಅಲ್ಲಿಗೇನೆ ಒಂದಷ್ಟು. ಯಾಕಂದರೆ ಒಂದು ನೂರು ಇನ್ನೂರು ಬ್ಲೌಸ್ಗಳನ್ನ ಒಂದೇ ದಿನ ನಾವು ಸ್ಟಿಚ್ ಮಾಡಿಸ್ತಾ ಇದ್ದೀವಿ ಅಂದರೆ ಐವತ್ತು ರೂಪಾಯಿ ಲಾಭ ಬಂದ್ರೂ ಓಕೆ. ಬಟ್ ನಾವು ಮಾಡೋ ಒಂದು ಹತ್ತು ಬ್ಲೌಸಿಗೆ ಒಂದು ಐವತ್ತು ರೂಪಾಯಿ ತೊಗೋತೀವಿ ಅಂತಂದರೆ ವೇಸ್ಟೇನೆ ಲಾಭನ, ಓಕೆನಾ? ಆ ಥರ ಆಗೋಗ್ಬಿಡುತ್ತೆ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನಾನು ವೀಡಿಯೋಸ್ನ ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗುವಂಥವ್ರಿಗೆ ಹೆಲ್ಪ್ ಆಗುತ್ತೆ, ಓಕೆನಾ? ನೆಕ್ಸ್ಟು ಕಟಿಂಗ್ ವಿಡಿಯೋ ಬರುತ್ತೆ, ಮಧುಬಾಲ ವಿತ್ ಹೈ ನೆಕ್ದು. ವೆಯ್ಟ್ ಮಾಡಿ. Thank you.